ಎಲ್ರಿಗೂ ನಮಸ್ಕಾರ. ಎಸ್, ನಾಳೆ ಏನೈತಿ, ವರ್ಲ್ಡ್ ಕಪ್ ನ ನಮ್ಮ ಇಂಡಿಯಾ ಟೀಮಿನ ಒಂದನೇ ಮ್ಯಾಚ್ ಅದು ಯು ಎಸ್ ಅದವ್ರ ಮೇಲೆ ಐತಿ. ಸೊ ಈ ವಿಡಿಯೋದಾಗ ಏನ್ ನೋಡೋಣ ಅಂದ್ರೆ, ಇಂಡಿಯಾ ಟೀಮ್ ಯು ಎಸ್ ಅದವ್ರ ಮೇಲೆ ಆಡು ಪ್ಲೇಯಿಂಗ್ ಇಲೆವನ್ನ ಈ ವಿಡಿಯೋ ನೋಡ್ಕೊಂತ ಹೋಗೋಣ. ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ, ಹಂಗೆ ವಿಡಿಯೋ ಲೈಕ್ ಮಾಡ್ರಿ. ಎಸ್, ಇವತ್ ನಾಳೆ ಏನೈತಿ, ವರ್ಲ್ಡ್ ಕಪ್ ಹಬ್ಬ ಶುರು ಆಗ್ತದ ಹೇಳ್ಬೇಕು ಇಂಡಿಯಾದಾಗ, ಪೂರ ಎಲ್ಲ ಇಂಡಿಯಾದಾಗ. ಸೊ ನಾಳೆ ಇವತ್ ನಾಳೆ ಏನ್ ವರ್ಲ್ಡ್ ಕಪ್ ನಡೀತೈತ್ಲ, ನೀವು ಬೆಳಿಗ್ಗೆ ಚಾ ಟಿವಿ ಚಾಲೂ ಮಾಡ್ರೆ, ಬೆಳಿಗ್ಗೆ ಹತ್ತಕ್ಕೆ ಚಾಲೂ ಮಾಡಿದ್ರೆ ರಾತ್ರಿ ಹತ್ತುವರೆ ತಕ ಟಿವಿ ಬಂದ್ ಮಾಡೋ ಅವಶ್ಯಕತೆನೇ ಇಲ್ಲ. ಎದಕ್ಕಾರ ಒಂದ್ ದಿನಕ್ ಮೂರ್ ಮ್ಯಾಚ್ ಅದಾವ ವರ್ಲ್ಡ್ ಕಪ್ ನಾಗ. ಇದೊಂಥರ ಹಿಸ್ಟ್ರಿ ಅಂತ ಹೇಳ್ಬೇಕು. ಈ ಸಲ ಇದ ಸಲ ಒಂದೇ ದಿನದಾಗ ಮೂರ್ ಮ್ಯಾಚ್, ನನಗ ಶಾಕ್ ಆಗ್ಲತ್ತಿದ್ ನೋಡಿ. ಸೊ ಓಕೆ, ಫಸ್ಟ್ ಇವ್ರು ಆಡ್ತಾರ. ಫಸ್ಟ್ ಪಾಕಿಸ್ತಾನ ಮತ್ತ ನೆದರ್ಲ್ಯಾಂಡ್ ಐತಿ. ಸೆಕೆಂಡ್ you ಇದು ಸೆಕೆಂಡ್ ವೆಸ್ಟ್ ಇಂಡೀಸ್ ಮತ್ತ ಇನ್ನೊಂದ್ ಟೀಮ್ ಐತಿ. ಸೊ ಮೂರನೇ ಮ್ಯಾಚ್ ನಾಗ ಏನೈತಿ, ಮೂರನೇ ಮ್ಯಾಚ್ ಬಂದು ನಮ್ಮ ಇಂಡಿಯಾ ಮತ್ತು ಯು ಎಸ್ ಐತಿ. ಓಕೆ, ಇದೆಲ್ಲ ಹೇಳಿದ. Next India U S A match ನಾಗ ನಮ್ಮ ಇಂಡಿಯಾದ ಪ್ಲೇಯಿಂಗ್ ಏನಿರ್ತದ, ಏನ್ ಏನ್ ಇರ್ತೈತೆ ಅಂತ ನೋಡ್ಕೊತ ಹೋಗೋಣ. ಫಸ್ಟ್ ಆಫ್ ಆಲ್ ಹರ್ಷಿತ್ ರಾಣಾ ಅವ್ರಂದ್ರು ರೂಲ್ಡ್ ಔಟ್ ಆಗ್ಯಾತ, ಅಪ್ಡೇಟ್ಸ್ ಅಂತ ಬಂದಾವು. ಅದಾತಂದ್ರ ಈಗ ಅಪ್ಡೇಟೆಡ್ ಪ್ಲೇಯಿಂಗ್ ಇಲೆವನ್ ಹೇಳಬೇಕು ನಿಮ್ಗ. ಏನ್ ಅಪ್ಡೇಟೆಡ್ ಪ್ಲೇಯಿಂಗ್ ಇಲೆವನ್ ಅಂದ್ರೆ ಅವನ್ ಅಟೇನ್ ತೊಂದ್ರೆ ಆಗಲ್ಲ, ಹರ್ಷಿತ್ ರಾಣಾ ಅವ್ರು ಹೋಗಿದ್ದು. ಓಕೆ, ಇಂಡಿಯಾ ಪ್ಲೇಯಿಂಗ್ ಇಲೆವನ್ ಇವತ್ ಯು ಎಸ್ ಅದವ್ರ ಮೇಲೆ ನಮ್ಮ ಇಂಡಿಯಾ ಟೀಮ್ ನವ್ರ ಪ್ಲೇಯಿಂಗ್ ಇಲೆವನ್ ಏನ್ ಇರ್ತೈತೆ ಅಂದ್ರ, ಓಪನಿಂಗ್ ಒಳಗ ಇಶಾನ್ ಕಿಶನ್ ಇಶಾನ್ ಕಿಶನ್ ಮತ್ತ ಅವ್ರ ಜೋಡಿ ಅಭಿಷೇಕ್ ಶರ್ಮಾ ಬರ್ತಾರ. ಎದಕ್ಕತ್ಕೇರ ಅಗದಿ ಈ ವರ್ಲ್ಡ್ ಕಪ್ ನ ಅಗದಿ ಡೇಂಜರಸ್ ಓಪನಿಂಗ್ ಪೇರ್ ಅಂತ ಹೇಳ್ಬೇಕು ಅಭಿಷೇಕ್ ಶರ್ಮಾ ಅಂಡ್ ಇಶಾನ್ ಕಿಶನ್. ಇಶಾನ್ ಕಿಶನ್ ಮೊನ್ನೆ ಪ್ರಾಕ್ಟೀಸ್ ಮ್ಯಾಚ್ ನೋಡ್ರಿ ನೀವು, ಒಟ್ಟ ಐದುವರೆಗೆ ಯಾವಲ್ಲ ಎಂಬತ್ತು ರನ್ ಹೊಡ್ಲತ್ತಾರ. ಸೊ ಒಂಥರ ಹೆಂಗೈತಿ ಇದು, ಎಸ್ ಆರ್ ಎಚ್ ಒಳಗ ಮೊದಲ್ ಇದ್ದಲ್ಲ ಅಭಿಷೇಕ್ ಶರ್ಮಾ ಮತ್ತೆ ಟ್ರಾವಿಸ್ ಹೆಡ್ ಹೆಂಗ್ ಹೊಡಿತಿದ್ರಲ್ಲ, ಅದೇ ತರ ಟಿ ಟ್ವೆಂಟಿ ಒಳಗೆ ಸದ್ಯಕ್ಕೆ ಈಗ ಸ್ಕೈ ಬಾಲ್ ನಡ್ಲತೈತಿ. ಸೊ ಸ್ಕೈ ಬಾಲ್ ಕಿಂತ ಮುಂಚೆ ಈಗ ಅಭಿಷೇಕ್ ಶರ್ಮಾ ಮತ್ತ ಇಶಾನ್ ಕಿಶನ್ ಅರ್ಧ ಆಟ ಮುಗಿಸ್ಲತ್ತಾರ, ಐದುವರೆಗೆ ಎಂಬತ್ತ ನೂರೆಲ್ಲ ರನ್ ಹೊಡೆದು. ಸೊ ಅಪ್ಪಿ ತಪ್ಪಿ ನಮ್ ಟೀಮ್ ಇಂಡಿಯಾ ಏನ್ರ ಇವತ್ತು ಟಾಸ್ ಗೆದ್ದು ಫಸ್ಟ್ ಬ್ಯಾಟಿಂಗ್ ಅದು ಮಾಡ್ತಾರ ಯು ಎಸ್ ಅವರು, ಯು ಎಸ್ ಎದವರು ಪಕ್ಕ ಅನ್ಸು ಗತಿನ. ಎದಕ್ಕಾರ ಮುನ್ನೂರ್ ಬೋಲ್ ಚಾನ್ಸ್ ಬಾಳ ಅದಾವ ನಾಳೆ. ಹೇಳಿ ಕೇಳಿ ವಾಂಖೆಡೆ ಗ್ರೌಂಡ್ ವಾಂಖೆಡೆ ಗ್ರೌಂಡ್ ಇಶಾನ್ ಕಿಶನ್ ಅವ್ರಿಗೆ ಆಡ್ ಹೆವಿ ಎಕ್ಸ್ಪೀರಿಯನ್ಸ್ ಐತಿ. ಅಭಿಷೇಕ್ ಶರ್ಮಾ ಅವರು ಸೂಪರ್ ಆಗಿ ಆಡ್ಯಾರು. ಸೊ ಇವ್ರಿಬ್ರು ಓಪನಿಂಗ್ ಕಾಂಬೋ ಹೆಂಗ್ ಮೂಡಿ ಬರುತ್ತೆ ಅನ್ನೋದು ನೋಡೋದೈತಿ. ಮೂರನೇ ನಂಬರ್ ಐತಿ ತಿಲಕ್ ವರ್ಮಾ. ಅಗೇನ್ ವಾಂಖೆಡೆ ತಿಲಕ್ ವರ್ಮಾ ಹೆವಿ ಅಂದ್ರೆ ಹೆವಿ ಕನೆಕ್ಷನ್ ಐತಿ. ಅದಕ್ಕ ಅವ್ರು ಆಡೋದೆಲ್ಲ ಮುಂಬೈ ಇಂಡಿಯನ್ಸ್ ಟೀಮಿಗೆ ಆಡ್ತಾರ. ಸೊ ಮುಂಬೈ ವಾಂಖೆಡೆ ಪಿಚ್ ಅಂತೂ ಅರ್ಧ ಕುಡ್ದಿರ್ತಾರ ಇವ್ರು. ಈ ಪಿಚ್ ನಂತರ ಸಾಕಾದಾಗ ಡೌಟ ಇಲ್ಲ, ಇವ್ರು ಪಕ್ಕ ಆಡಾಡ್ತಾರ. ನಾಲ್ಕನೇ ನಂಬರ್ ಹಾಗೆ ಸೂರ್ಯಕುಮಾರ್ ಯಾದವ್. ಇದು ಮುಂಬೈ ಟೀಮ್ ಏನೈತಿಲ್ಲ, ಮಿನಿ ಮುಂಬೈ ಟೀಮ್ ಬಾಳ ಹೆಲ್ಪ್ ಆಕೈತಿ ಇವತ್ತಿನ ಮ್ಯಾಚ್. ಅದಕ್ಕ ವಾಂಖೆಡೆ ಸ್ಟೇಡಿಯಂ ಒಳಗ ತಿಲಕ್ ವರ್ಮಾ, ಇಶಾನ್ ಕಿಶನ್ ಮತ್ತ ಬುಮ್ರಾ ಇವ್ರ ಮೂರ್ ಮಂದಿ ಹೆವಿ ಇಂಪಾರ್ಟೆಂಟ್ ಆಕಾರು ವಾಂಖೆಡೆ ಸ್ಟೇಡಿಯಂ ಅಂತ ಬಂದ್ರೆ. ಇದಕ್ಕ ಎಲ್ಲರಿಗೂ ಯಾರು ಎಕ್ಸ್ಪೀರಿಯನ್ಸ್ ಐತಿ ಆ ಆ ಗ್ರೌಂಡ್ ಆಗ. ಸೊ ಅದಕ್ಕೆ ಬಾಳ ಹೆಲ್ಪ್ ಆಕಾರ. ನಾಲ್ಕನೇ ನಂಬರ್ ಸೂರ್ಯಕುಮಾರ್ ಯಾದವ್ ಬರ್ತಾರೋ. ಐದನೇ ನಂಬರ್ ಏನೈತಿ ಅಲ್ಲಿ ಶಿವಮ್ ದುಬೆ. ಆಸ್ it is ಗೊತ್ತಿಲ್ಲ ನಂಗೆ, ಶಿವಮ್ ದುಬೆ ಸ್ಪಿನ್ ಬ್ಯಾಶರ್ ಗೊತ್ತ ನಿಮ್ಗೆ. ಸೊ ಅದಕ್ಕ ಇಂಡಿಯನ್ ಪಿಚ್ ಹತ್ರ ಹೆವಿ ಸಿಕ್ಸ್ ಹೊಡ್ಲಾಕ ಫೇಮಸ್ ಅವರು ಶಿವಮ್ ದುಬೆ. ಸೊ ಅವ್ರದಾಗಿಂದ ಆರನೇ ನಂಬರ್ ಐತಿ ಹಾರ್ದಿಕ್ ಪಾಂಡ್ಯ ಬರ್ತಾರ. ನಿಮ್ಗೆ ಗೊತ್ತದ, ಹಾರ್ದಿಕ್ ಪಾಂಡ್ಯ ಬರೋಟಿಗೆ ಎಲ್ಲ ಬಾಲ್ ಮುಗಿಲ ಫಿನಿಶಿಂಗ್ ಇನ್ನೇನ್ ಡೆತ್ ಓವರ್ ಚಾಲೂ ಇರ್ತದ, ಆ ಕರೆಕ್ಟ್ ಟೈಮ್ ಡೆತ್ ಓವರ್ಸ್ ನ ಬಂದ ಬಾಲರ್ಸ್ ಡೆತ್ ಮಾಡ್ತಾರೋ ಇಲ್ಲಿ ನಮ್ಮ ಹಾರ್ದಿಕ್ ಪಾಂಡ್ಯ ಅವ್ರನ್ನ. ಆರನೇ ನಂಬರ್ ಏನೈತಿ ಅಲ್ಲಿ ಆ ಸೊ ಇಲ್ಲ, ಆರ ಏಳನೇ ನಂಬರ್ ಯಾರು ಬರ್ತಾರ ಅಂದ್ರ ಅಕ್ಷರ್ ಪಟೇಲ್. ಯಾರು ಏಳನೇ ನಂಬರ್ಕ ರಿಂಕು ಸಿಂಗ್ ಅವ್ರು ಬರ್ತಾರೋ. ಯಾಕಂದ್ರ ನಿಮ್ಗೆ ಗೊತ್ತಿದ್ದಂಗ ಲಾಸ್ಟ್ ಲಾಸ್ಟಿಗೆ ರಿಂಕು ಸಿಂಗ್ ಅವ್ರ ಈಗ ಬರ್ಬರ್ತಾ ನಮ್ ಟೀಮ್ ಇಂಡಿಯಾ ಟಿ ಟ್ವೆಂಟಿ ಅಂತ ಬಂದಾಗ ಯಾವ ಪರಿ ಪರ್ಫಾರ್ಮೆನ್ಸ್ ಕೊಟ್ಟ ರಿಂಕು ಸಿಂಗ್ ಅವ್ರು. ಸೊ ಅದಕ್ಕೆ ರಿಂಕು ಸಿಂಗ್ ಅವರು ನಮ್ಮ ಟೀಮ್ನಾಗ ಇರ್ಲೇಬೇಕು. ಅದಕ್ಕೆ ಇವರು ಪಕ್ಕ ಏಳನೇ ನಂಬರ್ ಇವ್ರು ಆಡಿದ್ರೆ, ಎಂಟನೇ ನಂಬರ್ ಏನಂತೆ ಅಕ್ಷರ್ ಪಟೇಲ್ ಅವ್ರು ಆಡ್ತಾರೋ. ಅಕ್ಷರ್ ಪಟೇಲ್ ಅಂದ್ರೆ ಇವರು ಬ್ಯಾಟಿಂಗ್ ಸಖತ್ತಾಗಿ ಆಡ್ತಾರೋ, ಬಾಲಿಂಗ್ ಮಾಡ್ಕೊಡ್ತಾರ. ಅದಕ್ಕೆ ಎಂಟನೇ ನಂಬರ್ ಇವರು ಹಾಗೇನ್ ವೈಸ್ ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಈ ಟೀಮಿಗೆ. ಇನ್ನ ಒಂಬತ್ತನೇ ನಂಬರ್ ಏನೈತೆ ಅಲ್ಲಿ ವರುಣ್ ಚಕ್ರವರ್ತಿ ಅವ್ರು ಆಡ್ತಾರೋ ಒಂಬತ್ತನೇ ನಂಬರ್. ನಿಮ್ಗೆ ಗೊತ್ತಿದ್ದಂಗ ಇಂಡಿಯಾದಾಗ ಸ್ಪಿನ್ ನೆಟ್ ವರ್ಕ್ ಆಗತ್ತೆ, ನಿಮ್ಗೆ ಗೊತ್ತೈತಿ. ಸೊ ಅದಕ್ಕೆ ವರುಣ್ ಚಕ್ರವರ್ತಿ ಇದ್ದೇ ಇರ್ಬೇಕು. ಇನ್ನ ಒಂಬತ್ತನೇ ನಂಬರ್ ಐತಿ, ಎಂಟನೇ ನಂಬರ್ ಅವ್ರ ಆದ್ರ, ಒಂಬತ್ತನೇ ನಂಬರ್ ನಮ್ಮ ವರುಣ್ ಚಕ್ರವರ್ತಿ ಅವ್ರ ಆದ್ರ, ಹತ್ತನೇ ನಂಬರ್ ಐತಿ ಪಕ್ಕ ಆರ್ಷದೀಪ್ ಸಿಂಗ್ ಅವ್ರು ಇದ್ದೇ ಇರ್ತಾರೋ. ಹತ್ತನೇ ನಂಬರ್ ಆರ್ಷದೀಪ್ ಸಿಂಗ್ ಅವ್ರು ಆದ್ರ, ಹನ್ನೊಂದನೇ ನಂಬರ್ ಇದು, ಸಾರಿ, ವರುಣ್ ಚಕ್ರವರ್ತಿ ಅವರು ಆ ಎಂಟನೇ ನಂಬರ್, ಒಂಬತ್ತನೇ ನಂಬರ್ ಐತಿ ಆರ್ಷದೀಪ್ ಸಿಂಗ್, ಹನ್ನೊಂದನೇ ಹತ್ತನೇ ನಂಬರ್ ಐತಿ ಜಸ್ಪ್ರೀತ್ ಬುಮ್ರಾ. ಸೊ ಹನ್ನೊಂದು ಹನ್ನೆ ಹನ್ನೊಂದು ನಂಬರ್ ಯಾರು ಹೇಳಿ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ ನೀವು. ಸೊ ಇದು ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ ಆಗಿರ್ಬೋದು ಇವತ್ತಿನ ದಿವಸ ಅಂತ ಅನ್ಕೋತೀನಿ. ಸ್ವಲ್ಪ ಆ ಕಡೆ ಈ ಕಡೆ ಯಾರೋ ಒಬ್ರು ಪ್ಲೇಯರ್ಸ್ ಹೆಸರು ಉಳಿದಿತ್ತಂದ್ರೆ ಪ್ಲೀಸ್ ಕಾಮೆಂಟ್ ಆಗಿ ತಿಳಿಸ್ರಿ. ಸೊ ಹಂಗ ಭಯಪಟ್ಟು ಹೇಳದ್ನ. ಸೊ ಅದಕ್ಕೆ ಏನ್ ಸ್ವಲ್ಪ ಒಂದೆರಡು ಸ್ವಲ್ಪ ತಪ್ಪಿರ್ಬೋದು ನಂಬರ್ ಒಳಗ. ಸೊ ಅದಕ್ಕೆ ಇಲ್ಲಿ ಮಾಡೋ ಪಕ್ಕ ಗೊತ್ತಲ್ಲ. ಸೊ ಅದಕ್ಕೆ ಒಂದೆರಡು ತಪ್ಪಿರ್ಬೋದು. Please let know in the comments. ಯಾರ ಹೆಸರು ತಪ್ಪಿತ್ತ ವಿಡಿಯೋ ಕಾಮೆಂಟ್ ಮಾಡ್ರಿ. ಸೊ ಪ್ರಿಡಿಕ್ಷನ್ ಐತಿ, ನಾಳೆ ವಿಡಿಯೋದಾಗ ಎಲ್ಲ ಬರ್ತಾವ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.